ಇಸಾಕನು ಮುದುಕನಾಗಿ ಅವನ ಕಣ್ಣುಗಳು ನೋಡುವುದಕ್ಕಾಗದಷ್ಟು ಮೊಬ್ಬಾದಾಗ ಅವನು ತನ್ನ ಹಿರಿ ಮಗನಾದ ಏಸಾವನನ್ನು ಕರೆಯಿಸಿ ಹೇಳಿದನು, ನೋಡು, ನಾನು ವೃದ್ಧನಾಗಿದ್ದೇನೆ, ನನ್ನ ಸಾವಿನ ದಿನ ಯಾವಾಗ ಎಂಬುದು ನನಗೆ ತಿಳಿದಿಲ್ಲ. ಆದದರಿಂದ ಈಗ ನೀನು ನಿನ್ನ ಆಯುಧಗಳನ್ನು ಮತ್ತು ಬಿಲ್ಲನ್ನು ತೆಗೆದುಕೊಂಡು ಅಡವಿಗೆ ಹೋಗು. ನನಗೋಸ್ಕರ ಬೇಟೆಯ ಮಾಂಸವನ್ನು ಹಿಡಿದು ತಂದು ರುಚಿಯಾದ ಊಟವನ್ನು ಸಿದ್ಧ ಮಾಡು. ನಾನು ಸಾಯುವುದಕ್ಕಿಂತ ಮುಂಚೆ ನನ್ನ ಪ್ರಾಣವು ನಿನ್ನನ್ನು ಆಶೀರ್ವದಿಸುವಂತೆ ಅದನ್ನು ಊಟ ಮಾಡುವೆನು ಅಂತ ಇಸಾಕನು ಏಸಾವನಿಗೆ ಹೇಳ್ತಾನೆ. ಏಸಾವನು ತಂದೆಯ ಮಾತಿಗೆ ವಿಧೇಯನಾಗಿ ಬೇಟೆಗೆ ಹೊರಡ್ತಾನೆ. ಇಸಾಕನು ಏಸಾವನಿಗೆ ಹೇಳಿದ ಈ ಎಲ್ಲ ಮಾತುಗಳನ್ನು ರೆಬೆಕ್ಕಳು ಕೇಳಿಸಿಕೊಂಡು ಏಸಾವನು ಬೇಟೆಗೆ ಹೊರಟಾಗ ರೆಬೆಕ್ಕಳು ತನ್ನ ಮಗನಾದ ಯಾಕೋಬನನ್ನು ಕರೆದು, ನಿನ್ನ ತಂದೆ ನಿನ್ನ ಸಹೋದರನಾದ ಏಸಾವನಿಗೆ ಹೇಳಿರುವುದನ್ನು ನಾನು ಕೇಳಿದ್ದೇನೆ. ಆತನು ಸಾಯುವುದಕ್ಕಿಂತ ಮುಂಚೆ ನಿನ್ನನ್ನೇ ಆಶೀರ್ವದಿಸುವಂತೆ ನನ್ನ ಮಾತಿಗೆ ವಿಧೇಯನಾಗು. ಮಂದೆಗೆ ಹೋಗಿ ಎರಡು ಒಳ್ಳೆ ಮೇಕೆಯ ಮರಿಗಳನ್ನು ತಂದುಕೊಡು. ನಿನ್ನ ತಂದೆಗೆ ಪ್ರಿಯವಾಗಿರುವಂಥ ರುಚಿಯಾದ ಊಟವನ್ನು ಸಿದ್ಧಪಡಿಸುವೆನು. ನೀನು ಅದನ್ನು ತಂದೆಯ ಬಳಿಗೆ ತೆಗೆದುಕೊಂಡು ಹೋಗು. ಅವನು ಸಾಯುವುದಕ್ಕಿಂತ ಮೊದಲು ಆತನು ನಿನ್ನನ್ನು ಆಶೀರ್ವದಿಸಲಿ ಅಂತ ರೆಬೆಕ್ಕಳು ಯಾಕೋಬನಿಗೆ ಹೇಳ್ತಾಳೆ. ತಾಯಿಯ ಈ ಮಾತನ್ನು ಯಾಕೋಬನು ಕೇಳಿ ಭಯಪಟ್ಟು, ನನ್ನ ಸಹೋದರ ಏಸಾವನು ರೋಮವುಳ್ಳವನು, ನಾನು ನುಣುಪಾದವನಾಗಿದ್ದೇನೆ. ತಂದೆ ನನ್ನನ್ನು ಮುಟ್ಟಿದರೆ ನಾನು ಮೋಸಗಾರನೆಂದು ಕಾಣುವೆನು. ಆಶೀರ್ವಾದದ ಬದಲು ಶಾಪವು ನನ್ನ ಮೇಲೆ ಬರುವುದು. ರೆಬೆಕ್ಕಳು
ನಿನ್ನ ಶಾಪ ನನ್ನ ಮೇಲೆ ಇರ್ಲಿ. ನೀನು ನನ್ನ ಮಾತನ್ನು ಕೇಳು.
ಯಾಕೋಬನಿಗೆ ಭರವಸೆ ಕೊಡ್ತಾಳೆ. ರುಚಿಯಾದ ಊಟವನ್ನು ಸಿದ್ಧಪಡಿಸಿ ಏಸಾವನ ಒಳ್ಳೆ ವಸ್ತ್ರಗಳನ್ನು ಯಾಕೋಬನಿಗೆ ತೊಡಿಸಿ ಮೇಕೆಯ ಚರ್ಮವನ್ನು ಅವನ ಕೈಗಳಿಗೂ ಕೊರಳಿನ ಮೇಲೂ ಕಟ್ಟಿ ಆ ರುಚಿಯಾದ ಊಟವನ್ನು ರೊಟ್ಟಿಯನ್ನು ಯಾಕೋಬನ ಕೈಯಲ್ಲಿ ಕೊಟ್ಟು ಇಸಾಕನ ಬಳಿಗೆ ಕಳುಹಿಸ್ತಾಳೆ.
ಸಿದ್ಧಪಡಿಸಿದ ಊಟದೊಡನೆ ಯಾಕೋಬನು ತಂದೆಯ ಬಳಿ ಬಂದಾಗ ಇಸಾಕನು, ನೀನು ಯಾರು ಎಂದು ಯಾಕೋಬನನ್ನ ಕೇಳ್ತಾನೆ. ಅದಕ್ಕೆ ಯಾಕೋಬನು, ನಿನ್ನ ಹಿರಿ ಮಗನಾದ ಏಸಾವನು ನಾನೇ. ಅದಕ್ಕೆ ಯಾಕೋಬನು, ಇಷ್ಟು ಬೇಗ ನಿನಗೆ ಬೇಟೆ ಹೇಗೆ ಸಿಕ್ಕಿತು? ಅದಕ್ಕೆ ಯಾಕೋಬನು, ನಿನ್ನ ದೇವರಾದ ಕರ್ತನು ಅದನ್ನು ನನ್ನ ಮುಂದೆ ಬರುವಂತೆ ಮಾಡಿದನು. ಯಾಕೋಬನು, ಹತ್ತಿರ ಬಾ, ನೀನು ಏಸಾವನೋ ಇಲ್ಲವೋ ಅಂತೇಳಿ ನಾನು ಮುದ್ದಿಟ್ಟು ತಿಳ್ಕೊಳ್ಳುವೆನು ಅಂತೇಳಿ ಹತ್ತಿರಕ್ಕೆ ಕರೀತಾನೆ. ಏಸಾವನ ವಸ್ತ್ರಧಾರಿಯಾದಂಥ ಮತ್ತು ಮೇಕೆಯ ಕೂದಲನ್ನು ಹೊದ್ದುಕೊಂಡಿದ್ದಂಥ ಯಾಕೋಬನನ್ನು ಏಸಾವನೆಂದು ತಿಳಿಯದೆ ಇಸಾಕನು ಯಾಕೋಬನನ್ನ ಆಶೀರ್ವಾದ ಮಾಡ್ತಾನೆ. ಆಶೀರ್ವಾದವನ್ನು ಪಡೆದುಕೊಂಡ ಯಾಕೋಬನು ಹೊರಟ ತಕ್ಷಣ ಏಸಾವನು ಬೇಟೆಯಿಂದ ಬಂದು ಊಟವನ್ನು ಸಿದ್ಧಪಡಿಸಿ ತಂದೆಯ ಬಳಿ ಬರ್ತಾನೆ. ಊಟವನ್ನು ಸಿದ್ಧಪಡಿಸಿ ಏಸಾವನು ತಂದೆಗೆ ಕೊಟ್ಟಾಗ ಇಸಾಕನು ನಡುಗುತ್ತಾ, ಹಾಗಾದರೆ ಈಗಾಗಲೇ ಬೇಟೆಯ ಮಾಂಸವನ್ನು ತಂದವರು ಯಾರು? ನಾನು ಊಟವನ್ನು ಮಾಡಿ ಅವನನ್ನೇ ಆಶೀರ್ವದಿಸಿದ್ದೇನೆ, ಅವನಿಗೆ ಮಾಡಿದ ಆಶೀರ್ವಾದ ತಪ್ಪುವುದಿಲ್ಲ ಅಂತ ಇಸಾಕನು ನಡುಗುತ್ತಾ ಏಸಾವನಿಗೆ ಹೇಳ್ತಾನೆ.
ಇಸಾಕನು ನಡುಗಿದನು. ಏಸಾವನು ಅತ್ತನು.
ಆಗ ಇಸಾಕನು, ಸಾರವುಳ್ಳ ಭೂಮಿಯು ಆಕಾಶದಿಂದ ಬೀಳುವ ಮಂಜು ಇರುವ ಸ್ಥಳದಲ್ಲಿ ನಿನ್ನ ನಿವಾಸವಿರುವುದು, ನೀನು ಕತ್ತಿಯಿಂದಲೇ ಜೀವನ ಮಾಡುವಿ, ನಿನ್ನ ತಮ್ಮನಿಗೆ ಸೇವಕನಾಗಿರುವಿ ಎಂದು ಹೇಳ್ತಾನೆ. ಯಾಕೋಬನಿಗೆ ಮಾಡಿದ ಆಶೀರ್ವಾದದ ನಿಮಿತ್ತ ಏಸಾವನು ಯಾಕೋಬನನ್ನು ಹಾಗೇ ಮಾಡಿ ತನ್ನ ಮನಸ್ಸಿನಲ್ಲಿ ಯಾಕೋಬನನ್ನು ಕೊಲ್ಲುವೆನು ಅಂದುಕೊಳ್ತಾನೆ. ಏಸಾವನು ಹೇಳಿದ ಈ ಮಾತು ರೆಬೆಕ್ಕಳಿಗೆ ತಿಳಿದು ಬಂದಾಗ
ನಿನ್ನ ಸಹೋದರನ ಕೋಪವು ತೀರುವರೆಗೂ ಹಾರಾನಿಗೆ ಓಡು.
ಹೊಟ್ಟೆಯ ಹುರಿಯನ್ನು ಆರಿಸಿಕೊಳ್ಳುತ್ತಾನೆ. ಆದದರಿಂದ ಮಗನೇ, ನನ್ನ ಮಾತನ್ನು ಕೇಳು, ಎದ್ದು
ನಿನ್ನ ಸಹೋದರನ ಕೋಪ ಶಮನವಾಗುವವರೆಡೆ ಹಾರಾನಿಗೆ ಓಡಿ ಹೋಗು.
ಕೆಲವು ಕಾಲ ನಿನ್ನ ಅಣ್ಣನ ಕೋಪವು ಶಮನವಾಗುವವರೆಗೂ ಅವನ ಬಳಿಯಲ್ಲಿಯೇ ಇರುವಂತೇಳಿ ತನ್ನ ಅಣ್ಣನ ಮನೆಗೆ ಯಾಕೋಬನನ್ನ ಕಳಿಸ್ಬಿಡ್ತಾಳೆ. ಯಾಕೋಬನು ತನ್ನ ಮಾವನಾದ ಲಾಬಾನನ ಮನೆಯಲ್ಲಿ ಉಳ್ಕೊಳ್ತಾನೆ.